ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಶ್ರೀಯುತ ರುದ್ರೇಗೌಡರು ಅಂದ್ರೆ ಅದೊಂದು ಅದ್ಭುತ ಶಕ್ತಿ. ರುದ್ರೇಗೌಡರು ಅಂದ್ರೆ ಪ್ರೀತಿಯ ಆಗರ, ರುದ್ರೇಗೌಡರು ಅಂದ್ರೆ ಒಂದು ಕಲ್ಪವೃಕ್ಷ, ರುದ್ರೇಗೌಡರು ಅಂದ್ರೆ ಒಂದು ಕಾಮಧೇನು, ರುದ್ರೇಗೌಡರು ಅಂದ್ರೆ ಅವರು ಒಂದು ಜೀವನದಿ, ರುದ್ರೇಗೌಡರು ಅಂದ್ರೆ ಅಮೃತಮಯಿ ಅಂತಾರೆ. ಅವರ 75ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ, ಅಮೃತ ಮಹೋತ್ಸವದ ಪ್ರಯುಕ್ತ ಅಮೃತಮಹಿ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ರುದ್ರೇಗೌಡರು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಧಾರ್ಮಿಕವಾಗಿ ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸಿರುವ ರುದ್ರೇಗೌಡರು ನಮ್ಮ ಜಿಲ್ಲೆಯ, ನಮ್ಮ ನಾಡಿನ ಒಂದು ಹೆಮ್ಮೆ. ಆ ನಿಟ್ಟಿನಲ್ಲಿ ನಾಳೆ ಅಂದ್ರೆ ಜನವರಿ 9ನೇ ತಾರೀಕು ಅವರು 75 ವರ್ಷಕ್ಕೆ ಮಾಡ್ತಾ ಇದ್ದಾರೆ. ಈ ಅಮೃತ ಮಹೋತ್ಸವದ ಸಲುವಾಗಿ ಇದೇ ತಿಂಗಳು ಜನವರಿ 27ನೇ ತಾರೀಕು ಸರ್ಜಿ ಕನ್ವೆನ್ಷನ್ ಹಾಲಲ್ಲಿ 3 ಕಾರ್ಯಕ್ರಮಗಳು ಜರುಗಲಿವೆ. ಮೊದಲನೇದಾಗಿ ಗೋಷ್ಠಿ. ಆ ಗೋಷ್ಠಿಯಲ್ಲಿ ಪರಿಸರ ಪ್ರಜ್ಞೆಯೇ ಸಮಾಜ ಸೇವೆ ಅನ್ನೋ ಗೋಷ್ಠಿ ಇದೆ. ಅದರಲ್ಲಿ ತೇಜಸ್ವಿನಿ ಅನಂತಕುಮಾರ್ ಬರ್ತಾ ಇದ್ದಾರೆ. ಮೌಲ್ಯಾಧಾರಿತ ರಾಜಕಾರಣ ಎರಡನೇ ಗೋಷ್ಠಿ, ಅದನ್ನ ಸುನಿಲ್ ಕುಮಾರ್ ಕಾರ್ಕಳ MLA ಅವರು ಮಾತಾಡ್ತಾ ಇದ್ದಾರೆ. ಸಾಧನೆಗೊಂದು ಗುರಿ, ಈ ಗೋಷ್ಠಿಯಲ್ಲಿ BS Govind, independent director, Kirloskar company ಅವರು ಮಾತಾಡ್ತಾ ಇದ್ದಾರೆ. ಈ ಎಲ್ಲಾ ಗೋಷ್ಠಿಗಳ ಅಧ್ಯಕ್ಷತೆಯನ್ನ ಮತ್ತೆ ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ ಶ್ರೀಯುತ ನಾಡೋಜ ಷಡಕ್ಷರಿ ಅವರು, ರಮಣಶ್ರೀ ಫೌಂಡೇಶನ್. ಮಧ್ಯಾಹ್ನ ಅಂತರಂಗ ಕಾರ್ಯಕ್ರಮ ಇರುತ್ತದೆ. ಅಲ್ಲಿ ಚೈತ್ರ ಅವರು ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ. ಇಲ್ಲಿ ವೀಕೆಂಡ್ ವಿತ್ ರಮೇಶ್ ತರ ಅಲ್ಲಿ ಕ್ವಶನ್ನ ಯುವಕರು ರುದ್ರೇಗೌಡ ಸರ್ಗೆ ಹೇಳ್ತಾರೆ. ಅದರಲ್ಲಿ ಅವರು ಕೊಡುವಂತಹ ಒಂದು ಕಾರ್ಯಕ್ರಮ ನಡೀತದೆ. ಸಂಜೆ ಸರ್ಜಿ ಕನ್ವೆನ್ಷನ್ ಹಾಲ್ನ ಪಕ್ಕದಲ್ಲಿರುವ ಮೈದಾನದಲ್ಲಿ ಅಭಿನಂದನಾ ಕಾರ್ಯಕ್ರಮ. ಈ ಅಭಿನಂದನೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ ಶ್ರೀಯುತ ಜಸ್ಟಿಸ್ ಶಿವರಾಜ್ ಪಾಟೀಲ್ ಅವರು. ಸುಮಾರು 4 ವರ್ಷದಿಂದ ಸತತವಾಗಿ ಶಿವಮೊಗ್ಗಕ್ಕೆ ಅವರನ್ನ ಕರೆಸೋದು ಪ್ರಯತ್ನ ನಡೀತಿತ್ತು. ಅವರು ಬಹಳ ಸಂತೋಷದಿಂದ ರುದ್ರೇಗೌಡರ ಪ್ರೋಗ್ರಾಮಿಗೆ ಒಪ್ಕೊಂಡು ಬರ್ತಾ ಇದ್ದಾರೆ. ಅದರ ಉದ್ಘಾಟನೆಯನ್ನ ಶ್ರೀಯುತ BS ಯಡಿಯೂರಪ್ಪನವರು, ಮಾಜಿ ಮುಖ್ಯಮಂತ್ರಿಗಳು ಕರ್ನಾಟಕ, ಇವರು ಉದ್ಘಾಟಿಸಲಿದ್ದಾರೆ. ಆ ರುದ್ರೇಗೌಡರ ಬಗ್ಗೆ ಒಂದು ಬುಕ್ ಅನ್ನ ರಿಲೀಸ್ ಮಾಡ್ತಾ ಇದ್ದಾರೆ. ರುದ್ರೇಗೌಡ the iron man ಅನ್ನುವ ಅಂತ ಬುಕ್ ಅನ್ನ. ಅವರ ಪ್ರತಿಯೊಂದು ರೂಪರೇಷ, ಅವರ ದಾರಿ ಯುವಕರಿಗೆ ಪ್ರೇರಣೆ ಆಗಲಿ ಅನ್ನುವಂತ ನಿಟ್ಟಿನಲ್ಲಿ ಈ ಬುಕ್ ಅನ್ನ ಬಿಡುಗಡೆ ಆಗ್ತಾ ಇದೆ. ಇದನ್ನ ಬಿಡುಗಡೆ ಮಾಡಲಿಕ್ಕೆ ಈಗಿನ ಸ್ಪೀಕರ್ ಆಗಿರುವಂತಹ ಶ್ರೀಯುತ ಬಸವರಾಜ್ ಹೊರಟ್ಟಿಯವರು ಮಾಡ್ತಾ ಇದ್ದಾರೆ. ಪ್ರೇರಣಾ ನುಡಿಯನ್ನ ನಾಡೋಜ ಷಡಕ್ಷರಿ ಅವರು, ಶ್ರೀಯುತ BL Shankar ಅವರು ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಕಾಗೋಡು ತಿಮ್ಮಪ್ಪ ಅವರು ಕೂಡ, DN Shankaramurthy ಅವರು ಕೂಡ ಇರ್ತಾರೆ. ಶಿವಮೊಗ್ಗ ನಗರದ, ಶಿವಮೊಗ್ಗ ಜಿಲ್ಲೆಯ ಗಣ್ಯರು ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮದ ಗೌರವಾಧ್ಯಕ್ಷರಾಗಿ ಶ್ರೀಯುತ BY Raghavendra ಅವರು ಇರ್ತಾರೆ. ಈ ಸಮಿತಿಯ ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿ DG ಬೆನಕಪ್ಪನವರಿದ್ದಾರೆ. ಪ್ರಧಾನ ಕಾರ್ಯದರ್ಶಿಯಾಗಿ ಡಾಕ್ಟರ್ ಧನಂಜಯ ಸರ್ಜಿ ಅವರಿದ್ದಾರೆ. ಉಪಾಧ್ಯಕ್ಷರಾಗಿ ಶ್ರೀಯುತ RK ಸಿದ್ದರಾಮಣ್ಣನವರು, ಶ್ರೀಯುತ ಜ್ಯೋತಿ ಪ್ರಕಾಶ್ ಅವರು, ಶ್ರೀಯುತ ರಮೇಶ್ ಹೆಗಡೆ ಅವರು, ಶ್ರೀಯುತ ಚನ್ನಬಸಪ್ಪ MLA ಅವರು, ಶ್ರೀಯುತ DS Arun ಅವರು ವಿಧಾನ ಪರಿಷತ್ ಸದಸ್ಯರು, ex MLA ಆದಂತಹ ಚಂದ್ರಶೇಖರಪ್ಪನವರು, ex MLC ಆಗಿರುವಂತಹ ಪ್ರಸನ್ನ ಕುಮಾರ್ ಅವರು ಹಾಗೂ ಹಂಜಿ ರುದ್ರಣ್ಣನವರು, ಶ್ರೀಯುತ ಗೋಪಿನಾಥ್ ಅವರು ಈ ಕಾರ್ಯಕ್ರಮದ ಉಪಾಧ್ಯಕ್ಷರಾಗಿ ಇದ್ದಾರೆ. ಖ್ಯಾತ ಲಾಯರ್ ಆದಂತಹ ಬಸಪ್ಪ ಗೌಡರು ಕೂಡ ಇದಕ್ಕೆ ಉಪಾಧ್ಯಕ್ಷರಾಗಿ ಇದ್ದಾರೆ. ಸೊ ಈ ಕಾರ್ಯಕ್ರಮವನ್ನ ತಾವು ಪ್ರತಿಯೊಬ್ಬ ಯುವ ಜನತೆಗೆ ತಲುಪಿಸುವಂತಹ ಕೆಲಸವನ್ನು ತಮ್ಮಿಂದ ಆಗ್ಬೇಕಾಗಿದೆ. ಯಾಕೆಂದ್ರೆ ಬೆಳಗಿನ 2 ಗೋಷ್ಠಿಗಳು, 3 ಗೋಷ್ಠಿಗಳು ಮತ್ತೆ ಮಧ್ಯಾಹ್ನದ ಕಾರ್ಯಕ್ರಮ ಯುವ ಜನತೆಗೆ ಅವರಿಗೆ ಪ್ರೇರಣೆಯನ್ನ ಸಿಗುವಂತಹ ಆಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಇದೊಂದು ರುದ್ರೇಗೌಡರ ಬರ್ಡೇ ಸೆಲೆಬ್ರೇಷನ್ ಅಲ್ಲ, ಜನ್ಮದಿನದ ಸೆಲೆಬ್ರೇಷನ್ ಅಲ್ಲ, ಅವರು ನಡೆದು ಬಂದಂತಹ ಜೀವನ ಶೈಲಿ ಮತ್ತೆ ಅವರ ವ್ಯಕ್ತಿತ್ವದ ಆಚರಣೆ ಆಗ್ಬೇಕು. ಇದನ್ನ ತಾವು ಪ್ರತಿಯೊಬ್ಬರಿಗೂ ಅದನ್ನ ಮುಟ್ಟಿಸುವಂತಹ ಕೆಲಸವನ್ನು ತಾವು ಮಾಡಬೇಕು ಅಂತ ಕೇಳ್ತೀನಿ. ಒಂದು ಕಿರುಚಿತ್ರ, 20 ನಿಮಿಷದ ಕಿರುಚಿತ್ರ ಕೂಡ ಅವತ್ತು ಅನಾವರಣಗೊಳ್ಳುತ್ತೆ. ಈ ಕಾರ್ಯಕ್ರಮದ ಬಗ್ಗೆ RK ಸಿದ್ದರಾಮಯ್ಯನವರು ಒಂದೆರಡು ಮಾತಾಡ್ತಾರೆ.
ಈ ಅಭಿನಂದನಾ ಸಭೆಗೆ ಆಗಮಿಸಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೂ, ದೃಶ್ಯ ಮಾಧ್ಯಮದವರಿಗೂ ಅಭಿನಂದನಾ ಸಮಿತಿಯ ಪರವಾಗಿ ಮತ್ತೊಮ್ಮೆ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಹಾಗೂ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಅಭಿನಂದನಾ ಸಮಿತಿ ಅಧ್ಯಕ್ಷರಾಗಿರುವಂತಹ ಬೆನಕಪ್ಪರಿಗೂ, ಪ್ರಧಾನ ಕಾರ್ಯದರ್ಶಿ ಡಾಕ್ಟರಿಗೂ ಹಾಗೂ ಎಲ್ಲ ಉಪಾಧ್ಯಕ್ಷರು, ವೇದಿಕೆ ಮೇಲೆ ಎಲ್ಲ ಗಣ್ಯರಿಗೂ ಕೂಡ ಅಭಿನಂದನೆಗಳು.
ಬೆಳಗಿನ ಗೋಷ್ಠಿನ ಆಯೋಜನೆ ಮಾಡಿರುವುದು ಶಿವಮೊಗ್ಗದ ಸುತ್ತಮುತ್ತಲು ಇರುವಂತಹ, ಶಿವಮೊಗ್ಗ ಜಿಲ್ಲೆಯಲ್ಲಿರುವಂತಹ ಬೇರೆ ಬೇರೆ ಕಾಲೇಜ್ಗಳಲ್ಲಿ ಓದ್ತಾ ಇರುವಂತಹ, ಮತ್ತೆ ಈಗ ಇತ್ತೀಚೆಗಷ್ಟೇ ಕಳೆದ 5 ವರ್ಷಗಳಲ್ಲಿ ಉದ್ಯಮ ಕ್ಷೇತ್ರಕ್ಕೆ ಕಾಲಿಟ್ಟಿರುವಂತವರು, ಸಾಮಾಜಿಕ ಸೇವೆ ಕಾರ್ಯಕ್ಕೆ ಕಾಲಿಟ್ಟಿರುವಂತಹ ಯುವಕರಿಗೆ ಇನ್ಸ್ಪೈರಿಂಗ್ ಆಗಿ ಬೇರೆ ಬೇರೆ ಆಯಾಮಗಳಲ್ಲಿ ರುದ್ರೇಗೌಡರ ಬದುಕನ್ನ ಜೊತೆಗೆ ಈ ಮೂರು ಜನ ಸ್ಪೀಕರ್ಸ್ಗಳು ಮಾಡಿರುವಂತಹ ಕೆಲಸಗಳನ್ನ ಜೊತೆ ಹಿಡ್ಕೊಂಡು ಇನ್ಸ್ಪೈರಿಂಗ್ ಆಗಿ ಅವರಿಗೆ ಹೊಸ ಯೋಜನೆಗಳನ್ನ ತೋರಿಸ್ಲಿಕ್ಕೆ ಅಂತ ಆಯೋಜನೆ ಮಾಡಿರುವಂಥದ್ದು. ಹಾಗಾಗಿ ಹೆಚ್ಚೆಚ್ಚು ಯುವಕರು ಯುವತಿಯರು ಈ ಗೋಷ್ಠಿಗಳಿಗೆ ಬರೋ ಥರದ್ರಲ್ಲಿ ತಾವೆಲ್ಲ ಪ್ರೇರೇಪಣೆ ಕೊಡಬೇಕು ಅಂತ ಕೇಳ್ಕೊಳ್ತೀನಿ. ಸಾಮಾಜಿಕ ಜಾಲತಾಣಗಳಲ್ಲಿ ಅಮೃತಮಯಿ ರುದ್ರೇಗೌಡರು ಅನ್ನೋ ಹೆಸರಿನಲ್ಲಿ ಹ್ಯಾಶ್ಟ್ಯಾಗ್ ಅಲ್ಲಿ ನಾವು ಹಲವಾರು ಪೇಜ್ಗಳನ್ನ ಸೃಷ್ಟಿ ಮಾಡಿದ್ದೀವಿ. ಫೇಸ್ಬುಕ್ ಪೇಜ್ ಕೂಡ ಇದೆ. ಸೊ ತಾವು ಎಲ್ಲ ಯಾರ್ಯಾರು ಇದ್ರ ಜೊತೆಗೆ ಜೋಡಿಸ್ಬೇಕು ಅಂತ ಬಯಸ್ತಾರಲ್ಲ, ಎಲ್ಲರನ್ನೂ ಕೂಡ ಅಮೃತಮಯಿ ರುದ್ರೇಗೌಡರು ಅನ್ನೋ ಹ್ಯಾಶ್ ಟ್ಯಾಗ್ ಅನ್ನ ಸರ್ಚ್ ಮಾಡಿ ಆ ಪೇಜ್ಗೆ ಸಬ್ಸ್ಕ್ರೈಬ್ ಆದ್ರೆ ಇಲ್ಲಿಂದ ಕೊನೆ ತನಕ, ಅಂದ್ರೆ ಪ್ರೋಗ್ರಾಮ್ ಮುಗಿಯೋ ತನಕನೂ ಕೂಡ ಯಾವ್ಯಾವ ಅಪ್ಡೇಟ್ಸ್ಗಳಿರುತ್ತೋ ಅದೆಲ್ಲದನ್ನು ಕೂಡ ಅದನ್ನ ಪಬ್ಲಿಷ್ ಮಾಡ್ತಾ ಹೋಗ್ತಿರ್ತೀವಿ. ಮತ್ತೆ ರುದ್ರೇಗೌಡರ ಈ ಕಾರ್ಯಕ್ರಮದ ಲೋಗೋಗಳು ಹಾಗೂ ರುದ್ರೇಗೌಡರ ಹಲವಾರು ಫೋಟೋಗಳನ್ನು ಕೂಡ ಅದರಲ್ಲಿ ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ಸೊ that ಪತ್ರಿಕಾ ಮಿತ್ರರು ಅದನ್ನ ತಮ್ಮ ಪಬ್ಲಿಕೇಶನ್ಗಳಲ್ಲಿ ಬಳಕೆ ಮಾಡ್ಕೋಬಹುದು.
ಇದು ಅಮೃತಮಯಿ ಅನ್ನುವಂಥ ಅಭಿನಂದನಾ ಕಾರ್ಯಕ್ರಮದ ಹೆಸರಿನಲ್ಲಿ ಹಮ್ಮಿಕೊಳ್ಳಲಾಗಿದೆ. ರುದ್ರೇಗೌಡರ ವ್ಯಕ್ತಿತ್ವದ ಒಂದು ಭಾಗವಾದ ರಾಜಕಾರಣ, ಸಮಾಜ ಸೇವೆ, ಕೈಗಾರಿಕೆಗಳ ವಿಸ್ತೃತ ಚರ್ಚೆಯನ್ನು ಯುವ ಪೀಳಿಗೆಗೆ ದಾಟಿಸಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಅದರ ಶ್ರಮದಿಂದ ಸಾಧ್ಯ ಅಂತ ಹೇಳ್ತೀನಿ. ಈ ಕಾರ್ಯಕ್ರಮದಲ್ಲಿ ಅದು ಬೆಳಗಿನ ಕಾರ್ಯಕ್ರಮವಾಗಿ ಪ್ರಾರಂಭ ಆಗ್ತದೆ. ಮಧ್ಯಾಹ್ನ ಕಾರ್ಯಕ್ರಮದಲ್ಲಿ ರುದ್ರೇಗೌಡರ ಮಗಳು ಶ್ರೀಮತಿ ಚೈತ್ರ.